ಮುನಿರಾಜ್ ಸನ್ಮಾನ್ಯ ಸಭಾಧ್ಯಕ್ಷೆ ಚುಕ್ಕಿ ಗುರುತಿನ ಪ್ರಶ್ನೆ ಸಂಖ್ಯೆ ಮುನ್ನೂರ ತೊಂಬತ್ನಾಲ್ಕು ಮಾನ್ಯ ಆಬ್ಕಾರಿ ಸಚಿವರಲ್ಲಿ ಕೇಳಿ ಬಯಸ್ತೀನಿ ಸನ್ಮಾನ್ಯ ಸಭಾಧ್ಯಕ್ಷೆ ಇವತ್ತು ಅಬ್ಕಾರಿ ಇಲಾಖೆ ಏನು ನಾನು ಕೇಳಿರುವಂತ ಪ್ರಶ್ನೆ ಅನಧಿಕೃತವಾಗಿ ಮದ್ಯವನ್ನ ಎಲ್ಲ ಮನೆ ಮನೆಗಳಲ್ಲೂ ಗ್ರಾಮಾಂತರ ಪ್ರದೇಶದಲ್ಲಿ ಮಾರುವಂತ ಒಂದು ಪರಿಸ್ಥಿತಿ ಇವತ್ತು ಬಂದಿದೆ ಇದರ ಜೊತೆಗೆ ನಾವೇನು ಗಡಿಭಾಗದಲ್ಲಿ ಆಂಧ್ರಾಗೆ ಹತ್ರ ಇದ್ದೀವಿ ಅಕ್ರಮವಾದಂತ ಸೇಂದಿಯನ್ನ ತಂದು ಮಾರುವಂತ ಪ್ರಕರಣಗಳು ಹೆಚ್ಚಿನ ರೀತಿಯಲ್ಲಿ ದೊಡ್ಡಾಪುರ ತಾಲೂಕಲ್ಲಾಗ್ಬೋದು ಮತ್ತು ಸುತ್ತಮುತ್ತಲಿನ ತಾಲೂಕುಗಳಲ್ಲಿ ಬರ್ತಿದೆ ಅಧ್ಯಕ್ಷೆ ಇವತ್ತು ನಾನು ಕೇಳಿರುವಂತ ಪ್ರಶ್ನೆಯಲ್ಲಿ ನೂರೈವತ್ತು ಆರೋಪಿಗಳ ಮೇಲೆ ನೂರ ಮೂವತ್ತೆರಡು ಪ್ರಕರಣ ದಾಖಲಿಸಿದೀವಿ ಅಂತ ಸನ್ಮಾನ್ಯ ಸಚಿವರು ಮಾಹಿತಿಯನ್ನ ನೀಡಿದ್ದಾರೆ ಸಭಾಧ್ಯಕ್ಷರೇ ಚುನಾವಣೆ ಸಮಯದಲ್ಲಿ ಯಾವುದೇ ಮನೆಯಲ್ಲಿ ಮದ್ಯ ಮಾರಾಟ ಆಗೋದಿಲ್ಲ ಸಭಾಧ್ಯಕ್ಷರೇ ಪ್ರತಿ ಬಾರ್ಗೂ ಇವತ್ತು ಅಬಕಾರಿ ಇಲಾಖೆಯಿಂದ ಕ್ಯಾಮರಾ ಫಿಟ್ ಮಾಡಿದ್ದಾರೆ ಆದ್ರೂ ಸಹ ಎಲ್ಲ ಬಾರ್ಗಳಿಂದ ಮನೆಗಳಿಗೆ ಕೊಂಡ್ಕೊಂಡೋಗಿ ಯಾಕಂದ್ರೆ ಒಂದು ವ್ಯಕ್ತಿ ಬಂದು ಟೂ ಪಾಯಿಂಟ್ ಲೀಟರ್ಸ್ ಮೇಲೆ ಕೊಂಡ್ಕೊಳ್ಳೋಂಗಿಲ್ಲ ನನ್ನ ಮಾಹಿತಿ ಪ್ರಕಾರ ಆದ್ರೆ ಇಲ್ಲಿಗಲ್ ಆಗಿ ಬಾರ್ಗಳಲ್ಲಿ ಬಂದ್ ತಗೊಂಡು ಪ್ರತಿ ಮನೆಯಲ್ಲಿ ಅದರಲ್ಲೂ ಹೆಚ್ಚಿನ ರೀತಿಯಲ್ಲಿ ಕಾಲೋನಿಗಳು ಎಲ್ಲಿರ್ತವೆ ಮತ್ತು ಆರ್ಥಿಕವಾಗಿ ದುರ್ಬಲವಾಗಿರುವಂತಹ ಸಮುದಾಯಗಳು ಎಲ್ಲಿರ್ತವೆ ಅಲ್ಲಿ ಈ ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅಧಿಕಾರಿಗಳು ಏನ್ ಮಾಡ್ತಾರೆ ಬಾರ್ಗಳ ಮೇಲೆ ಸೇಲ್ಸ್ ಏಜೆಂಟ್ ರೀತಿಯಲ್ಲಿ ಒತ್ತಡವನ್ನ ಹೀರ್ತಾ ಇದ್ದಾರೆ ಇವರು ಒತ್ತಡ ಇರೋದ್ರಿಂದ ಬಾರ್ಗಳು ಏನ್ ಮಾಡ್ತಾರೆ ಅನಧಿಕೃತವಾಗಿ ಪ್ರತಿ ಮನೆಯಲ್ಲಿ ಇವತ್ತು ದೊಡ್ಡಾಪುರದಲ್ಲಿ ಕನಿಷ್ಠ ಮಾಡ್ತಾ ಇದಾರೆ ಐದರಿಂದ ಆರು ಮನೆಯಲ್ಲಿ ಮಾರಾಟ ಆಗೋದ್ರಿಂದ ಏನಾಗ್ತಾ ಇದೆ ಕೇವಲ ಈಗ ನನ್ನ ಬೂತ್ ಒಂದ್ರಲ್ಲಿ ಮಾತಾಡಿದ್ರೆ ಒಡ್ರಳ್ಳಿಯಲ್ಲಿ ಕಳೆದ ಎರಡು ವರ್ಷಗಳಲ್ಲಿ ಹದಿನಾಲ್ಕು ಸಾವು ಸಂಭವಿಸಿದೆ ಲಿವರ್ ಫೇಲಿಯರ್ ಆಗ್ಬಹುದು ಇಂತಹ ಪ್ರಕರಣಗಳು ವಯಸ್ಸೆಷ್ಟು ಇಪ್ಪತ್ತೆಂಟರಿಂದ ನಲವತ್ತು ವಯಸ್ಸಿನವರು ಹದ್ನಾಲ್ಕು ಸಾವು ಆರು ಅಂಗಡಿಗಳಲ್ಲಿ ನನ್ನ ಬೂತಲ್ಲೇ ಮಾರುವಂತ ಕೆಲಸ ಆಗ್ತಾ ಇದೆ ಅಬಕಾರಿ ಇಲಾಖೆಗಳು ಹೇಳಿದೀನಿ ಪೊಲೀಸ್ ಅಧಿಕಾರಿಗಳಿಗೆ ಹೇಳಿದೀನಿ ಯಾವುದೇ ರೀತಿಯಾದಂತಹ ಕ್ರಮ ತಗೊಂತಿಲ್ಲ ಕೇಳಿದ್ರೆ ಪ್ರತಿ ಮನೆಯಲ್ಲಿ ಮಾರೋದ್ ನಾವೇನು ಮಾಡೋಕ್ಕಾಗಲ್ಲ ಎರಡೂವರೆ ಲೀಟರ್ಗಿಂತ ಕಮ್ಮಿ ಇಟ್ಕೊಂತಾರೆ ನಾವ್ ಯಾವ್ದೇ ಕೇಸ್ ಹಾಕಲ್ಲ ಕ್ವೆಶನ್ ಇಸ್ ಟೂ ಪಾಯಿಂಟ್ ಫೈವ್ ಲೀಟರ್ಸ್ ಅದಕ್ಕಿಂತ ಹೆಚ್ಚಾಗಿ ಪ್ರತಿ ಮನೆಯಲ್ಲಿ ಇಟ್ಕೊಂಡು ಇವತ್ತು ದೊಡ್ಡಾಪುರದಲ್ಲಿ ಆಗ್ಬೋದು ಗ್ರಾಮಾಂತರ ಪ್ರದೇಶಗಳಲ್ಲಿ ಮನೆಗಳಲ್ಲಿ ಮಾರುವಂತ ಕೆಲಸ ಆಗ್ತಿದೆ ಮನೆಯಲ್ಲಿ ಪೊಸಿಷನ್ ಫೌಂಡ್ ಅಧಿಕಾರಿಗಳಿಗೆ ತನಿಖೆ ಮಾಡುವಂತ ಪವರ್ ಇದೆ ಇಫ್ ದೇರ್ ಇಫ್ ಇಸ್ ಇಂಟೆಂಟ್ ಸೆಲ್ ಕೇಸ್ ಅವ್ರ ಮೇಲೆ ಆಡಿ ಟೈಟ್ ಮಾಡಬೇಕು ಮತ್ತು ಯಾವುದೇ ರೀತಿಯಾದಂತಹ ಏನ್ ಕ್ರಮವನ್ನ ಪೊಲೀಸ್ ಇಲಾಖೆ ಅಬ್ಕಾರಿ ಇಲಾಖೆ ಇವತ್ತು ತಗೊಂತಿಲ್ಲ ಅದನ್ನ ತಗೊಬೇಕು ಅಂತ ನಾನು ಕೂಡ ದೊಡ್ಡಿದ್ದೆ ಕಳೆದ ಒಂದು ತಿಂಗಳಿಂದ ಅಲ್ಲಿ ಕೂಡ ಬಂದು ಜನಗಳು ಹಳ್ಳಿ ಹಳ್ಳಿ ಮನೆ ಅಂತ ಅಲ್ಲ ಹಳ್ಳಿ ಹಳ್ಳಿಗಳಲ್ಲೇ ಓಪನ್ ಮಾಡ್ಕೊಂಬ ತಗೊಂಡೋಗಿ ಬಾಟ್ಲು ಮಾಡ್ತಾರೆ ಅದು ಅಬ್ಕಾರಿ ಇಲಾಖೆ ಅವ್ರಿಗೆ ಕ್ರಮ ತೆಗೆದುಕೊಳ್ಳಲ್ಲ ಒಬ್ರು ಹೋಗಿ ಒಂದ್ ಸೀಜ್ ಮಾಡಿಲ್ಲ ಅಲ್ಲಿ ಒಂದ್ ಕಡೆನೂ ಸೀಜ್ ಮಾಡಿಲ್ಲ ಈಗ ಈಗ ಅಧ್ಯಕ್ಷ ದಯವಿಟ್ಟು ತಮ್ಮ ತಮ್ಮ ಕ್ಷೇತ್ರದಲ್ಲೂ ಇದಿದೆ ಇಡೀ ರಾಜ್ಯದಾದ್ಯಂತ ಬ್ರ್ಯಾಂಡಿ ಶಾಪು ಬಾರ್ಗಳನ್ನು ಬಿಟ್ಟು ಎಲ್ಲಾ ಕಡೆಯೂ ಸೇಲ್ ಆಗ್ತಾ ಇದೆ ಸಾರ್ವಜನಿಕರಿಗೆ ಇದರಿಂದ ತೊಂದರೆ ಆಗ್ತಾ ಇದೆ ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆಗೆ ಕೆಲವು ಗೃಹಿಣಿಯರು ಫೋನ್ ಮಾಡ್ತಾರೆ ನೀವೆಲ್ಲ ಎಂ ಎಲ್ ಅವ್ರ ಜೊತೆಗೆ ಪಾಲ್ ತಿಂತ ಇದ್ದೀರಾ ಅಂತ ಹೇಳಿ ತೀಕ್ಷ್ಣವಾಗಿ ಇವತ್ತು ಕೇಳುವಂತ ಪರಿಸ್ಥಿತಿ ಎಲ್ಲ ಶಾಸಕರಿಗೂ ಇದೆ ನನ್ನ ಸಲಹೆ ಇದೆ ನನ್ನ ಸಲಹೆ ಇದೆ ಮಾನ್ಯ ಅಬ್ಕಾರಿ ಸಚಿವರಿಗೆ ದಯವಿಟ್ಟು ಯಾರ ಮನೆಯಲ್ಲಿ ಇದು ಸಿಗ್ತದೆ ಅದರಲ್ಲಿ ಬ್ಯಾಕ್ ಇರ್ತದೆ ಯಾರು ಸಪ್ಲೈ ಮಾಡಿದ್ರು ಅಂತ ತಗೊಂಡೋಗಿ ಕಾರ್ ನಲ್ಲಿ ಈ ಸೋಡಾ ಕ್ರಶ್ ಇಂದೆಲ್ಲ ಲೈನ್ ಮಾಡ್ತಾ ಇದ್ರು ಆ ರೀತಿ ಇವತ್ತು ಬ್ಯಾಂಡಿಗಳನ್ನ ವಿಸ್ಕಿಗಳನ್ನ ಊರೂರಿಗೆ ತಗೊಂಡೋಗಿ ಮಾರಾಟ ಮಾಡುವಂತ ದಂಧೆ ಇವತ್ತು ನಡ್ಕೊಂತ ಇದೆ ಪೊಲೀಸರು ಹೋಗಿ ಬೀಟ್ ಪೊಲೀಸಿಗೆ ಕಲೆಕ್ಷನ್ ಒಂದೇ ಬೇರೆ ಏನ್ ಮಾಡಲ್ಲವಾ ಅಲ್ಲೆಲ್ಲ ಆಯಾ ಮನೆಯಲ್ಲಿ ಕಲೆಕ್ಷನ್ ಮಾಡ್ಕೊಂಡು ಬರೋದು ನಮ್ಮಂತವ್ರು ಒತ್ತಡ ಮಾಡಿದ್ರೆ ಯಾವ್ದಾದ್ರು ಒಂದು ಕೇಸ್ ಹಾಕ್ತಾರೆ ಅಲ್ಲಿ ಕೈ ತೊಳ್ಕೊಂತಾರೆ ವಿಚಿತ್ರವಾಗಿ ನಡೀತಾ ಇದೆ ಜನ ನಮ್ಮ ನೀವು ಎಸ್ ಸಿ ಕಾಲೋನಿಗಳಲ್ಲಿ ವಯಸ್ಸಿಗೆ ಬಂದಂತ ಗಂಡು ಮಕ್ಕಳು ಬದುಕಿಲ್ಲ ಇವತ್ತು ಕಾಲೋನಿ ಸರ್ವೆ ಮಾಡಿಸಿ ಮಂತ್ರಿಗಳೇ ಈ ರೀತಿಯಲ್ಲಿ ಈಗ ಮಾತಾಡ್ಲಿ ಈಗ ಮಾತಾಡ್ಬೇಕು ನೋಡುವಾಗ ಮಾಡುವಕ್ಕಿಂತ ದೊಡ್ಡ ಅಪರಾಧಿ ಅಲ್ಲಿ ಕಾಂಟ್ರೋಲಿಂಗ್ ಅಧಿಕಾರಿ ಇದಾರಲ್ಲ ಅವರು ನಿಷ್ಪ್ರಯಜ ಎಲ್ಲ ಕಾಣ್ತದೆ ಸೂಕ್ತ ಉತ್ತರ ಕೋರಿದ್ರೆ ತಕ್ಷಣ ಅದು ಕ್ರಮ ತಕ್ಕೊಳ್ಳಿ ತಕ್ಕಿ ಹಲವಾರು ಕ್ರಮಗಳನ್ನು ತೆಗೆದುಕೊಂಡಿದ್ದೀವಿ ಅದ್ರ ಜೊತೆ ಇನ್ನು ಕೆಲವರು ಸಲಹೆ ಮೇರೆಗೆ ಕಠಿಣ ನಿಲುವುಗಳನ್ನು ತೆಗೆದುಕೊಂಡು ಈಗಿದ್ದ ಇದ್ದ ಕಾಯ್ದೆ ಪ್ರಕಾರ ಕೇಸ್ಗಳನ್ನು ಹಾಕ್ತೀವಿ ಮತ್ತೆ ಬಿಡ್ತೀವಿ ಅಂತಕ್ಕಂಥದ್ದಿದೆ ಅದಕ್ಕೆ ಇನ್ನೊಂದು ರೂಪದಲ್ಲಿ ಬೇಕಾದ್ರೆ ಒಂದು ಕಠಿಣ ಕ್ರಮ ತೆಗೆದುಕೊಳ್ತಕ್ಕಂಥ ಅಧ್ಯಕ್ಷ ಅಧಿಕಾರಿ ಅಧ್ಯಕ್ಷೆ ಸಭಾಧ್ಯಕ್ಷೆ ಏನು ಮಾನ್ಯ ಸಚಿವರು ಹೇಳಿದ್ದಾರೆ ಇದರಲ್ಲಿ ಹಣ ಪ್ರತಿ ತಿಂಗಳು ಎಷ್ಟು ಲೀಟರ್ ಮಾರ್ತಾರೆ ಅಂತ ಪ್ರತಿ ಬಾರಲ್ಲೂ ನಿಮಗೆ ಮಾಹಿತಿ ಸಿಗ್ತದೆ ಏನಾಗುತ್ತೆ ಎಲೆಕ್ಷನ್ ಟೈಮ್ಗಳಲ್ಲಿ ಟೈಟ್ ಮಾಡ್ತಾರೆ ಇವಾಗ ಮೇ ತಿಂಗಳದು ನನ್ನ ಹತ್ರ ಮಾಹಿತಿ ಇದೆ ಯಾವ ಬಾರಲ್ಲಿ ಮೇ ತಿಂಗಳು ಕಮ್ಮಿ ಇದೆ ಅಂತ ಗೊತ್ತಾಗುತ್ತೆ ಈಗ ಸ್ಟಾಕು ಯಾವ್ದೋ ಒಂದ್ ಮನೇಲಿ ಇಟ್ಕೊಂತಾರೆ ಯಾವ ಬಾರಿಂದ ತಗೊಂಡಿದ್ದಾರೆ ಅಂತ ಕ್ಲಿಯರ್ ಆಗಿ ಸಿ ಟಿವಿ ವಿಡಿಯೋ ಇರುತ್ತೆ ಬಾರ್ಗಳ ಮೇಲೆ ಮೂರ್ ಪ್ರಕರಣ ದಾಖಲಾದ್ರೆ ಅವ್ರ ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ಬೋದು ದಯವಿಟ್ಟು ಬಾರ್ಗಳ ಮೇಲೆ ಕ್ರಮ ತಗೊಳ್ಳಿ ಮನೆಗಳಲ್ಲಿ ಮಾರುವಂತವರು ವೈನ್ ಸ್ಟೋರ್ ಸಿ ಎಲ್ ಸೆವೆನ್ ಸಿ ಎಲ್ ಸೆವೆನ್ ಅಲ್ಲಿ ಅವ್ರು ಆಕ್ಚುಲಿ ಕೌಂಟರ್ ಮಾಡಂಗೇ ಇಲ್ಲ

ಬಹಳಷ್ಟು ಜನಗಳ ಮಾಹಿತಿ ಇದೆ ಅವ್ರು ಕೂಡ ಬಹಳಷ್ಟು ವಿಚಾರ ಹೇಳ್ತಾ ಇದ್ದಾರೆ ಆದ ಕಾರಣ ಅದನ್ನು ನಾವು ಅರ್ಧ ಗಂಟೆ ಚರ್ಚೆಗೆ ಈ ಒಂದು ಕೆಲವೇ ದಿನಗಳಲ್ಲಿ ಅದನ್ನು ಡೀಟೇಲ್ ಚರ್ಚೆ ಮಾಡುವ ಚರ್ಚೆ ಕೊಡ್ಬೇಡಿ ಸ್ವಲ್ಪ ರಾತ್ರಿ ಹೊತ್ತು ಅವಕಾಶ ಮಾಡಿಕೊಡುವ ಸಿಮೆಂಟ್ ಮಂಜು ಅಧ್ಯಕ್ಷ